ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. ನಮ್ಮ ಗ್ರಾಮದ ಪಕ್ಕದ ಗ್ರಾಮದ ಒಂದು ಅರೆಕಲ್ದೊಡ್ಡಿ ಅಂತ ಗ್ರಾಮ ಇದೆ. ಇಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಹೇಳಿದರು. ನಾನು ನೋಡೋಣ ಅಂತ ಬಂದೆ. ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನಾಟಿ ಕೋಳಿ ಸಾಕಾಣಿಕೆಗೆ ಜೊತೆಗೆ ಕುರಿ ಟಗರು ಫಾರಮನ್ನು ಚೆನ್ನಾಗಿ ಮಾಡಿದ್ದಾರೆ. ಸುತ್ತ ಫೆನ್ಸ್ ಹಾಕಿ ಗ್ರೀನ್ ಬಟ್ಟೆಯನ್ನು ಕಟ್ಟಿ ಕೋಳಿಗಳನ್ನು ಇಲ್ಲಿ ಹೊರಾಂಗದಲ್ಲಿ ಬಿಟ್ಟು ಸಾಕೋದಕ್ಕೂ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಭಾಳ ಚೆನ್ನಾಗೇ ರೈತರು ಈ ಒಂದು ಸಮ್ಮಿಶ್ರ ಸಮಗ್ರ ಬೇಸಾಯ ಪದ್ಧತಿಯನ್ನು ಮಾಡಲು ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಈ ತೋಟಗಾರಿಕೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಈ ಒಂದು ಶ್ರೀಗಂಧ ಮರಗಳನ್ನು, ಹಣ್ಣಿನ ಗಿಡಗಳನ್ನು ಹಾಕ್ಕೊಂಡು ಈ ಒಂದು ನಡುವೆ ನಾಟಿ ಕೋಳಿ ಏಕೆಯನ್ನು ಸಾಕಾಣಿಕೆ ಮಾಡಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ಇವ್ರದ್ದು ತುಂಬ ಚೆನ್ನಾಗಿದೆ. ಜಾಗವೂ ಕೂಡ ತುಂಬ ಚೆನ್ನಾಗಿದೆ. ಈ ಒಂದು ರೈತ ಕಾನ್ಸೆಪ್ಟ್ ಏನಿದೆ, ನಾನು ಆಗಲೇ ಹೇಳಿದೆ, ಎಲ್ಲರೂ ಕೂಡ ಸಮಗ್ರ ಬೆಳೆಯನ್ನು ಬೆಳಿಬೇಕು, ಒಂದನ್ನೇ ನಂಬ್ಕೋಬಾರ್ದು. ಕೃಷಿಯಲ್ಲಿ ಸಮಗ್ರ ಬೆಳೆಯನ್ನು ನಾವು ಮಾಡೋದ್ರಿಂದ ನಮಗೆ ಆದಾಯ ಹೆಚ್ಚಾಗುತ್ತೆ ಅಂತಕ್ಕಂಥದ್ದನ್ನು ನಾನು ಪದೇ ಪದೇ ಹೇಳ್ತಾ ಇದ್ದೆ ಸ್ನೇಹಿತರೆ. ಈ ಥರ ರೈತರು ತಮ್ಮ ಜಮೀನಲ್ಲಿ ಈ ಸಮಗ್ರ ಬೆಳೆಯ ನಡುವೆ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡಿದ್ರೆ ತುಂಬ ಆದಾಯ ಇದೆ. ಜೊತೆಗೆ ಈ ಒಂದು ಜಮೀನ ಸುತ್ತ ಇರ್ತಕ್ಕಂಥ ಅಥವಾ ಮಧ್ಯ ಮರ ಗಿಡಗಳು ಏನು ಹಣ್ಣಿನ ಗಿಡಗಳಿದೆ, ಇವೆಲ್ಲ ಹಾಕೋದ್ರಿಂದ ಅದು ಕೂಡ ಒಂದು ಆದಾಯ ಆಗ್ತದೆ. ಈ ಥರ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡು ಈ ಒಂದು ಕುರಿ, ಕೋಳಿ, ಆಡು, ಮೇಕೆ, ಹಸು ಎಲ್ಲವನ್ನು ಸಾಕಾಣಿಕೆ ಮಾಡಿ ಈ ತೋಟಗಾರಿಕೆಯನ್ನು ಮಾಡಿಕೊಂಡು ಈ ನಡುವೆ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡ್ತಕ್ಕಂಥ ಈ ರೈತನಿಗೆ ಯಶಸ್ವಿಯಾಗಲಿ ಅಂತ ಹೇಳ್ತೀನಿ. ಮತ್ತೆ ನಾಟಿ ಕೋಳಿಗಳನ್ನು ಬಿಟ್ಟಾಗ ವಿಡಿಯೋವನ್ನು ಮಾಡ್ತೀನಿ ಸ್ನೇಹಿತರೆ. ನಮಸ್ತೆ.